ಇಂದು ಮೈಸೂರು ನರಸಿಂಹರಾಜ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದ ಹಾಗೂ KPCC ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ರವರ ಆದೇಶದ ಮೇರೆಗೆ ಹಾಗೂ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಜೀವನ್ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಸಹಕಾರದಿಂದ ನಾವು ಮೈಸೂರು ರಾಜೀವ್ ನಗರದ ಅಲ್ಬದರ್ ವೃತ್ತದಲ್ಲಿ ಏಪ್ರಿಲ್ 22ರಂದು ನಡೆದಂತಹ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ಏನು ಅಟ್ಟಹಾಸ ಮೆರೆದು 28 ಜನ ಬಲಿ ತಗೊಂಡಿದ್ದಾರೆ. ಅವರ ಭಾಳ ಇದು ದುಃಖಕರವಾದ ಸಂಗತಿ. ನಮಗೆಲ್ಲ ಭಾಳ ನೋವಿದೆ ಇದ್ರ ಬಗ್ಗೆ. ಯಾಕೆಂದರೆ ನಾವೆಲ್ಲ ಹಿಂದೂ ಮುಸ್ಲಿಂ ಎಲ್ಲ ಬಾಯಿ ಬಾಯಿ ಥರ ಎಲ್ಲ ಇದ್ದೀವಿ ಇಲ್ಲಿ. ಇದ್ರ ಬಗ್ಗೆ ಕೂಡಲೇ ತನಿಖೆ ಆಗಬೇಕು ಹಾಗೂ ಇಂಥ ಉಗ್ರ ಚಟುವಟಿಕೆಗಳನ್ನು ಮಟ್ಟಗೊಳಿಸಬೇಕು, ಯಾವುದೇ ಕಾರಣಕ್ಕೂ ಮಟ್ಟಗೊಳಿಸಬೇಕು. ಈ ಕೇಂದ್ರ ಸರ್ಕಾರಕ್ಕೆ ಹಾಗೂ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ಗೆ ನಾನು ಮನವಿ ಮಾಡ್ತೀನಿ, ಇಂಥ ಉಗ್ರ ಚಟುವಟಿಕೆಗಳಿಂದ ನಮ್ಮ ಹಿಂದೂ ಮುಸ್ಲಿಂಗಳಲ್ಲಿ ಭೇದ ಭಾವ ಇಲ್ಲದೆ ಯಾವುದೇ ರೀತಿ ಗಲಾಟೆ ಆಗಬಾರ್ದು. ಆದ್ದರಿಂದ ದಯವಿಟ್ಟು ಹಾಗೂ ನಮ್ಮ ಈ 28 ಜನ ಏನು ಬಲಿ ತೊಗೊಂಡಿದ್ದಾರೆ, ಅವ್ರಿಗೆ ದೇವರು ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಆತ್ಮ ಅವ್ರಿಗೆ ಶಾಂತಿ ಸಿಕ್ಕಲಿ ಅಂತ ನಾನು ಈ ತಿಳ್ಕೊತೀನಿ. ಈಗ 7 ಗಂಟೆಗೆ ಅವ್ರನ್ನ ಶ್ರದ್ಧಾಂಜಲಿ ಮುಖಾಂತರ ನಾವು ದೀಪ ಬೆಳಗಿಸುವ ಮುಖಾಂತರ ಶ್ರದ್ಧಾಂಜಲಿನ ಆಚರಿಸ್ತಾ ಇದ್ದೀವಿ ಇವತ್ತು. ಭಾರತ್ ಮಾತಾ ಕಿ
ಓಂ ಶಾಂತಿ.
क्या हुए भैया?
ಓಂ ಶಾಂತಿ.
तुम्हारे को दे रहा हूँ।
ಓಂ ಶಾಂತಿ. बोलो भारत माता की, बोलो भारत माता की, बोलो भारत माता की। ಮಡಿದ ವೀರ ಯೋಧರಿಗೆ, ಮಡಿದ ಕಾಶ್ಮೀರದಲ್ಲಿ ಮಡಿದ ಭಾರತೀಯರಿಗೆ,
ಭಾರತ್ ಮಾತಾ ಕಿ.
ಕಾಶ್ಮೀರದಲ್ಲಿ.